ಸೊ ಗೈಸ್, ಎಂತ ಗೊತ್ತುಂಟಾ? ನನ್ನ ಬೆಕ್ಕುಂಟಲ್ವಾ, ರಾತ್ರಿಗೆ ಎರಡು ಮೊಟ್ಟೆ ಇಟ್ಟಿದ್ದಾರೆ.
ಫ್ರೆಂಡ್ಸ್, ಅವಳ ಬೆಕ್ಕು ಬರೀ ಎರಡು ಮೊಟ್ಟೆ ಇಟ್ಟಿದೆ. ನಮ್ಮ ನೈರಾ ಮೂರು ಮೊಟ್ಟೆ ಇಟ್ಟಿದೆ ನಿನ್ನೆ.
ಮೊಟ್ಟೆ ನೋಡಿ, ಸೇಮ್ ನನ್ನ ಬೆಕ್ಕು ಹಾಗೇನೆ ಇಲ್ವಾ?
ಇದೇ ಆ ಮೂರು ಮೊಟ್ಟೆ, ಸೇಮ್ ಇದೆ ಅಲ್ಲ ನೈರಾ ಥರ ಸಿ.
ಎಂತ ಕಲರ್ ಇರ್ಬೇಕು ಒಳಗೆ? ಅಮ್ಮ ಕಲರ್ ಬ್ರೌನ್, ಅಪ್ಪ ಕಲರ್.
ಅಮ್ಮ ಕಲರ್ ಬ್ರೌನು, ಅಪ್ಪ ಕಲರ? ಅಲ್ಲ ಗುರು, ಈ ಮೊಟ್ಟೆ ಮರಿಯಾಗಿ ಸ್ವಲ್ಪ ದೊಡ್ಡದಾಗೋವರೆಗೂ ಗಂಡು ಯಾವುದು ಹೆಣ್ಣು ಯಾವುದು ಅಂತಾನೆ ಗೊತ್ತಾಗಲ್ಲ. ಇವ್ಳ ಮೊಟ್ಟೆ ನೋಡಿ, ಅಮ್ಮ ಮೊಟ್ಟೆ ಅಪ್ಪ ಮೊಟ್ಟೆ ಅಂತ ಕಂಡುಹಿಡಿತಾವಳಲ್ಲ ಗುರು.
ನನ್ಗೆ ಬಾಯ್ಲ್ ಮಾಡಿ ತಿನ್ಲಿಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಉಜ್ಜಾಗಿ ಉಂಟು ಅಲ್ವಾ?
ಹಾ, ಬೇಯಿಸ್ಲಿಕ್ಕೆ ಮನ್ಸೇ ಬರೋದಿಲ್ವಾ? ಅಲ್ಲ ಗುರು, ಬೇಯಿಸಿಲ್ಲ ಅಂತ ತಿನ್ನೋದು ಹೇಗೆ? ಇಲ್ಲ ಒಡ್ದು ಆಮ್ಲೆಟ್ ಹಾಕೋಬೇಕಷ್ಟೇ.
ನನ್ನ ಮೊಟ್ಟೆ.
ಏ ಏ, ಏಯ್, ನಿನ್ನ ಮೊಟ್ಟೆ ಅಲ್ಲ, ನಿನ್ನ ಬೆಕ್ಕಿನ ಮೊಟ್ಟೆ. ಆ.
How so yummy.
ಹಾ, ಯಮ್ಮಿ ಯಮ್ಮಿನಾ? ನಿಂಗೂ ಬೇಕಾ ನೈರಾ? ತಗೋ ತಿನ್ನು. ಏನು ಗೊತ್ತಾ ಫ್ರೆಂಡ್ಸ್, ಅವ್ರ ಅಪ್ಪ ಅಮ್ಮ ಚಿಕ್ಕ ಮಗು ಇದ್ದಾಗ ಇದೇ ಥರ ಮೊಟ್ಟೆ ತಿನ್ಸ್ಬಿಟ್ಟಿದ್ದಿದ್ರೆ ಅವಳು ಇವತ್ತು ನಮ್ಮ ತಲೆ ತಿಂತಾ ಇರಲಿಲ್ಲ.